ಬೆಳಗ್ಗೆ ಎದ್ರೆ ಸಂಜೆ ಆದ್ರೆ ತಿನ್ನೋದೇ ಕೆಲಸ.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ತಲ್ಕೆಟ್ಟೋರ್ ತರ ಆಡ್ತೀಯ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎಂತೆಂತ ಅವಮಾನಗಳು ಮಾಡ್ಬಿಡೋರು ಅಂದ್ರೆ ನಾನು ಎಲ್ಲರಿಗೂ ವಿನಂತಿ ಮಾಡ್ತೀನಿ.
ಬೇಡ ತಿನ್ನು.
ಕೋಪ ಮಾಡ್ಕೊಬಿಡತ್ತ ಗಂಡನ ಹೆಂಗ್ ಅಂದ್ರೆ ಅಮೃತ ಇದ್ದಂಗೆ.
ಹ್ಮ್
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಐದು ರೂಪಾಯಿ
ಆ ಬಾಟ್ಲು ನಾನು ಹತ್ತು ರೂಪಾಯಿಗೆ ನುಂಗ್ಕೊಬಿಡಂಗೆ ವೇಸ್ಟ್ ಆಗ್ತೈತೆ ಅಂತ. ರಿಸೀವ್ ಮಾಡ್ಕೋ, ಫೋನ್ ರಿಸೀವ್ ಮಾಡಿ.
ಮಾಡೋದು ನಾನು.
ನೀನು ಗೊಬ್ಬರ ಹಾಕಿ ನೀರ್ ಹಾಕಿ ಬಳಸ್ತಾರನ್ನ
ಯಾರು ಇವ್ರೆಲ್ಲ?
ಹೊಡಿ ನೋಡೋಣ. ಇದು ಹೆಣ್ಣು ಹುಲಿ. ಫಸ್ಟ್ ಟೈಮ್ ಇದನ್ನ ಲೈವ್ ಅಲ್ಲಿ ನೋಡ್ತಾ ಇರೋದು. ಹೋಗ್ತಾರು, ಬರ್ಬೇಡ ನಂತರ. ಕೋಪ ಮಾಡ್ಕೊಳ್ತಾರ ಫ್ರಾಂಕ್ ಮಾಡಿದ್ರೆ ತಿಂಡಿಗಳು ಬರ್ತವೆ ಅಂತ ಆಯ್ತು.
ನಮ್ದೇನಿದ್ರು ಥಿಂಕ್ ಬೇಕ್, ತಿನ್ಬೇಕ್.
ಈ ತರ ಬ್ಲಾಕ್ ಮೇಲೆಲ್ಲ ಇಕ್ಕೋಬೇಡ ನಂತರ. ಯಾರು ಹೊಟ್ಟೆ ಕಿಚ್ಚು ಪಡ್ತಾರ ಅವ್ರು ಸಣ್ಣ ಇರ್ತಾರೆ.
ಒಂದೇ ಏಟ್ಗೆ ಫಿಫ್ಟಿ ಫಿಫ್ಟಿ.
ಹೆಂಗೈತೆ ಮೈಗೆ?
ಮೈಗೆ ಬೇಸ್ ತಣ್ಣಗಾಗ್ತದೆ. ಅಂದರೆ ಒಂದು ನೋಡ್ತೀಯಲ್ಲ, ಒಂದು ವಾರ ಮುನ್ಸ್ಕೊಬಿಡ್ತೈತೆ ಊಟ ಹಾಕೋದಕ್ಕೆ.
ಹಂಗಂತ ಈ ತಲೆ ಕೋಪ ಮಾಡ್ಕೊಳ್ಳಲ್ಲ ಅಂತ ಅನ್ಕೋಬೇಡಿ friends. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಈಗ ಟೈಮ್ ಬಂದು ಎಂಟು ಗಂಟೆ ಆಯಿತು ಫ್ರೆಂಡ್ಸ್. ಇಷ್ಟಲ್ಲಿ ಎಷ್ಟೆಲ್ಲ ಕೆಲಸ ಮಾಡಿದ್ದೀನಿ ಅಂದರೆ, ನಾನು ಯಾವ್ದಾರು ಮನೆ ಕೆಲಸದಲ್ಲಿ ಹೋಗಿ ಕೆಲಸನ ಮಾಡಿದ್ದಿದ್ರೆ ಕರೆಕ್ಟಾಗಿ ತಿಂಗಳಿಗೆ ಒಂದು ಹತ್ತು ಸಾವಿರ ಆದರೂ ಸಂಬಳ ಕೊಟ್ಟಿರೋರು. ಆ ರೇಂಜ್ಗೆ ಕೆಲಸ ಮಾಡಿದ್ದೀನಿ. ನಿನ್ನೆ ರಾತ್ರಿ ಮಲಗಬೇಕಾದ್ರೆ ಹೇಳ್ದೆ ಶಿವಾಗೆ, ಇತ್ತೀಚೆಗೆ ಎಂಟು ಗಂಟೆಗೆ ಎದ್ದೊಳ್ತಾ ಇದ್ದೀನಿ, ಬೇಗ ಎಬ್ಬರ್ಸಪ್ಪ ಅಂತ ಹೇಳಿದ್ದೆ. ತಪ್ಪಾಗೋಯ್ತಾ? ಅಲಾರಾಮ್ಗಿಂತ ಇರಿಟೇಟಿಂಗ್ ಮಾಡಿ ಎಬ್ಬರಿಸ್ತು ಆರು ಗಂಟೆಗೇನೆ. ಅದಕ್ಕೆ ಎಂಟು ಗಂಟೆ ಅಷ್ಟರಲ್ಲಿ ಬಟ್ಟೆ ತೊಳೆದು, ಪಾತ್ರೆ ತೊಳೆದು, ಮನೆ ಒರೆಸಿ ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟು ಅದಕ್ಕೆ ಇವತ್ತೊಂದು ಫ್ರ್ಯಾಂಕ್ ಮಾಡಬೇಕು ಅಂತಿದ್ದೀನಿ ಫ್ರೆಂಡ್ಸ್. ಇಷ್ಟೆಲ್ಲ ಸಪೋರ್ಟ್ ಮಾಡಿರೋ ಶಿವಾಗೆ. ಹೋದ ಸಲ ಫ್ರ್ಯಾಂಕ್ ಮಾಡಿದಾಗ ಒಬ್ರು ಸಬ್ಸ್ಕ್ರೈಬರು ನನಗೊಂದು ಐಡಿಯಾ ಕೊಟ್ರಿ, ತುಂಬ ಕೋಪ ಮಾಡ್ಕೊಂಡಿರೋ ಥರ ಫ್ರ್ಯಾಂಕ್ ಮಾಡಿರಿ, ಶಿವಣ್ಣನ ರಿಯಾಕ್ಷನ್ ಹೆಂಗಿರ್ತೈತೆ ಅಂತ. comedy ಏನಂದರೆ, ನಾನು ಯಾವುದೇ ಫ್ರ್ಯಾಂಕ್ ಆದರೂ ಆರಾಮಾಗಿ ಮಾಡ್ಬಿಡ್ತೀನಿ. ಈ ಫ್ರ್ಯಾಂಕು ಕೋಪ ಮಾಡ್ಕೊಳ್ಳೋ ಫ್ರ್ಯಾಂಕು ನನಗೆ comedy ಅನ್ನಿಸ್ತೈತೆ. ಯಾಕಂದರೆ ಶಿವ ಮುಖ ಝೂಮಲ್ಲಿ ನೋಡಿದ ತಕ್ಷಣವೇ ನನಗೆ ಸಾಧು ಕೋಕಿಲ ಅವ್ರನ್ನ ನೋಡ್ದಂಗೆ ಅನ್ನಿಸ್ತೈತೆ. ಹಂಗೆ ಬಿದ್ದು ಬಿದ್ದು ನಗ್ತಾ ಇರ್ತೀನಿ ಸುಮ್ಮನೆ ಒಂದು ಲುಕ್ ಕೊಟ್ರೆ ನಾನು. ಇದು ನನಗೆ ಸುಮ್ ಹೆಂಗಂದರೆ ಒಂಥರ ಟಾಸ್ಕೆ ಫ್ರೆಂಡ್ಸ್ ನನಗೆ. ಓಕೆ ಫ್ರೆಂಡ್ಸ್, ಮಾ ಈ ಟಾಸ್ಕ್ನ ನಾವು ಇವಾಗ ಸ್ಟಾರ್ಟ್ ಮಾಡೋಕ್ಕೆ ಇಲ್ಲಿ ಗಂಟ ಬಂದಿರೋದು. ಟಾಮ್ ಟಾಮು, ಏ ಸಂಧೆ ಗಾಂಧಿ ಟಾಮು, ಹೋದೆ ಟಾಮ್. ಈ ಒಣಗಿರೋ ಎಲೆಗಳು ಬಿದ್ದೈತಲ್ಲ ಫ್ರೆಂಡ್ಸ್, ಅವನು ಅದೇ ಕಲರ್ ಅವನೇ, ಬೆರ್ತೋಗವನೇ, ಹುಡುಕಿದ್ರು ಸಹ ಸಿಗ್ತಲ್ಲ. ಆ ಇಲ್ಲಿದ್ದಾನೆ. ಓಕೆ ಫ್ರೆಂಡ್ಸ್, ಈ ವಿಷಯ ಹೇಳೋಕ್ಕೆ ಇಲ್ಲಿ ತನಕ ಬಂದೆ. ಈಗ ಹೋಗ್ಬಿಟ್ಟು ಫ್ರ್ಯಾಂಕ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮನೆಯೊಳಗೆ ಆರಾಮಾಗಿ ಮಲಗೈತೆ. ಇನ್ನು ಅರ್ಧ ಅವರು ಮುಕ್ಕಾಲು ಅವರ್ ಇರ್ತಿತ್ತು ಅಷ್ಟೇ ಮನೆಯಲ್ಲಿ, ಆಮೇಲೆ ಕೆಲ್ಸಕ್ಕೆ ಹೋಗ್ಬಿಡ್ತೈತೆ. ಅದಕ್ಕೆ ಈಗಲೇ ನಾವು ಫ್ರ್ಯಾಂಕ್ನ ಸ್ಟಾರ್ಟ್ ಮಾಡ್ಕೋಬೇಕು. ಬಟ್
ಹಣ ಬಂದ, ಹಣ ಬಂದ, ಹಣ ಬಂದ.
ಏನ ಹಿಡ್ಕೋ ಬಾ, ಆಳ್ಬೇಕಾ ನಿನ್ಗೊಬ್ರು ನೀರು ಹಿಡ್ಕೊಡೋಕೆ?
ನೀರು
ಆಚೆ ಐತೆ ನೀರ್ ಎತ್ಕೊ ಬಂದಿಕ್ ಫಸ್ಟು. ತಿನ್ನೋದಲ್ಲ, ಬೆಳಗ್ಗೆ ಎದ್ರೆ ಸಂಜೆ ಆದ್ರೆ ತಿನ್ನೋದೇ ಕೆಲಸ.
ಏನಿದು? ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
Bye bye, tata, good bye.
A few inches later.
Rice ಮಾಡ್ತೀಯಾ?
ಈ ಫ್ರೈಡ್ ರೈಸು ಬೆಳಗ್ ಬೆಳಗ್ ಮಾಡೋ ಕೆಲಸ ಇಲ್ಲ. ಫ್ರೈಡ್ ರೈಸ್ಗೆ ಯಾವ್ದಾರ ಗಂಡಸರು ಕೆಲ್ಸಕ್ಕೆ ಹೋಗೋರು ಮುದ್ದೆ ಸಾರು ತಿಂತಾರೆ, ಫ್ರೈಡ್ ರೈಸು ಬಿರಿಯಾನಿ ಚಿಕನ್ ಅಂತ ಕೇಳಲ್ಲ.
ಹೆಂಗೆಂಗೋ ಆಡ್ತಾನೆ.
ಪಾಪ ಫ್ರೆಂಡ್ಸ್, ಸೈಲೆಂಟಾಗಿ ಆಚೆನೆ ಹೋಗ್ಬಿಡ್ತು. ಓಕೆ ಫ್ರೆಂಡ್ಸ್, ಈಗ ನಾನು ಕಡಲೆಕಾಳು ಬೀನ್ಸು ಬದನೆಕಾಯಿ ಹಾಕಿ ಮಸಾಲೆ ಇಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಮಸಾಲೆ ಸಾರು, ಕಡಲೆಕಾಳು ಮಸಾಲೆ ಸಾರು ಮುದ್ದೆ. ಪಾಪ ಫ್ರೈಡ್ ರೈಸ್ ಕೇಳ್ತು. ನಾನೇನೇ ಕೇಳಲಿ ಇಲ್ಲ ಅನ್ನಲ್ಲ ಫ್ರೆಂಡ್ಸ್, ಮಾಡಿಕೊಟ್ಬಿಡ್ತೀನಿ. ಬಟ್ ಇವತ್ತು ಮಾಡೋಕ್ಕಾಗಲ್ಲ, ಇವತ್ತು ನನ್ನ ಲೈಫ್ ಸ್ಟೈಲೇ ಚೇಂಜ್ ಅಲ್ಲ.
ಸುಮತಿ ಅಂತ ಇಕ್ಬೇಕಾಯ್ತು.
ಅದೇ ಯಾವಳು ಸುಮತಿ?
ನಿನ್ನ ಹೆಸರೇ ಸುಮತಿ ಅಂತ ಇಕ್ಬೇಕಾಯ್ತು.
ಯಾಕೆ ಇಕ್ಬೇಕು ಅದೇ ಹೆಸ್ರು? ಯಾಕೆ ಇಕ್ಬೇಕು?
ಮಧು ಅಂತ ಇಕ್ಬಾರ್ದಾಯ್ತು.
ನಿನ್ನ ಹೆಸರು ಬೇರೆ ಹೆಸ್ರು ಇಕ್ಬೇಕಾಯ್ತು.
ಶಿವ ಧ್ಯಾನ ಮಾಡೋದು.
ಅಯ್ಯ, ತಲೆಕೆಟ್ಟವ್ರ ಥರ ಆಡ್ತೀಯ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮಗ
ಬಂದು ಬಂದು ಶಿವಪೂಜೆ ಕರಡಿ ಬಂದಂಗೆ ನಿನ್ನ ಮುಖ ನೋಡಿದ್ರಾಗಲ್ಲ ನನಗೆ.
ಆಯ್ತು ಬಿಡ.
ಬಿಟ್ಟಿದ್ದೀನಿ. ಶಿವಣ್ಣ ನಾರ್ಮಲ್ ಆಗಿ ಮನೇಲಿ ಹಿಂಗೆ ಇರ್ತಿದ್ದೆ ಫ್ರೆಂಡ್ಸ್. ವಿಡಿಯೋ ಆನ್ ಮಾಡಿದ ತಕ್ಷಣ ಕ್ಯಾಮ್ರಾ ಇದೆ ಅಂದ್ಬಿಟ್ಟು ಏನೋ ಡೀಸೆಂಟಾಗಿ ಮೋದಿ ಥರ ಪೋಸ್ ಕೊಡ್ತೈತೆ.
ವಾಹ್ ಕ್ಯಾ ಸೀನ್ ಹೈ.
ಮಾಮೂಲಿ ಟೈಮಲ್ಲಿ ಕಾಮಿಡಿಯಾಗೇ ಇರ್ತೈತೆ. ಆದರೆ ಯಾಕೆ ಹಂಗೆ ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡ್ತೈತೆ ನನಗಂತೂ ಅರ್ಥ ಆಗ್ತಾ ಇಲ್ಲ ಫ್ರೆಂಡ್ಸ್. ನೋಡಿದ್ರ ನನಗಿಂತ ಫನ್ನಿಯಾಗಿ ಆಡ್ತೈತೆ.
A few moments later.
ಅನ್ನಪೇ ಸರ.
ಬಾಡ್ ಬಯಸ್ತಾ ಇದ್ದೀನಿ, ತಿಂತೀಯಾ?
ಯಾಕೆ ಹೆಂಗಾಗ್ತದೆ?
ತಲೆ ಕೆಟ್ಟೈತೆ ನಿನ್ ಕಟ್ಕೊಂಡಾಗಿಂದ.
ಅದು ಮುಂಚೆ
ಅದಕ್ಕೆ ಮುಂಚೆ ನೆಟ್ಟಗಿದ್ದೆ, ನೀನ್ ಯಾವಾಗ ಬಂದು ನನ್ನ ಜೀವನದಲ್ಲಿ ಕಾಲಿಕ್ಕದೋ.
ಏನು ಮಟನ್ ಸಾರು ಇದೆ ಇವತ್ತು, ಬಿರಿಯಾನಿ ಇದೆ. ಯಾಕೆ ಹಿಂಗಾಗ್ತದೆ?
ಎಂತೆಂತ ಅವಮಾನಗಳು ಮಾಡ್ಬಿಡೋರು ಅಂದ್ರೆ ನಾನು ಎಲ್ಲರಿಗೂ ವಿನಂತಿ ಮಾಡ್ತೀನಿ.
ಎರಡು ಕೊಡ.
ಏನ್ ಹಂಗ್ ಕೇಳ್ತೀಯ ಉಪ್ಪು ಕೊಡು ಅಂತ? ಬಂದ್ ಎತ್ಕೊಳಕ್ಕಾಗಲ್ಲ?
ಬೇಡ ಕೂತೀವಿ.
ಬೆಳಗ್ಗೆದ್ದ ತಕ್ಷಣ ಹಾಸಿಗೆ ಮಡ್ಚಿಕ್ಬೇಕು ಅಂತ ನಿಂಗ್ ತಾನೇ ಹೇಳಿರೋದು ನಾನು. ಬೆಡ್ಶೀಟ್ನ ಎಲ್ಲಿ ಅದು ಮಡ್ಚಿಕ್ಕೋದ, ಸುತ್ತಬಿಟ್ಟಿಕ್ಕೋದು?
ಮಡ್ಚಿಕ್ಕಿದ್ದೀನಿ. ತಿನ್ನೋ ಮಾತಾಡಬೇಡ,
ಇನ್ಯಾವಾಗ ಮಾತಾಡ್ಬೇಕು?
ತಿನ್ನೋ ಮಾತಾಡು. ಮುದ್ದೆ ಸಾರ್ತಿಲ್ಲ ಆಮೇಲೆ
ಚೆನ್ನಾಗಿದ್ರೆ ತಿನ್ನು.
ನನಗಿದ್ರ ಒಂಥರ ಸಂತೋಷ.
ಕೋತಿ ಕುಣಿತೈತ ಮುಖದಲ್ಲಿ, ತಟ್ಟೆ ನೋಡ್ಕೊಂಡು ತಿನ್ನು.
ನಾವು ವೈಲೆಂಟ್ ಆದ್ನ ರಾವಣ ಕಂದ ರಾವಣ.
ಸಾಕಾಗೋಗೈತೆ ನಿನ್ ಬಟ್ಟೆಗಳು ಒಗ್ದಿ ಒಗ್ದಿ ನನಗೂನು.
ಒಕ್ಕೋತೀನಿ ಬಿಡ.
ಒಕ್ಕೋ, ಇದನ್ನ ಕಟ್ಕೊಂಡಾಗಿಂದ ಹೇಳ್ತಾ ಇದೀಯ ನನ್ ಬಟ್ಟೆ ಒಕ್ಕೋತೀನಿ ಒಕ್ಕೋತೀನಿ ಅಂತ. ಒಂದಿನ ಒಂದ್ ಖರ್ಚು ಒಗ್ದಿದ್ ನೋಡ್ಲಿಲ್ಲ.
ತಕೊಂಡಿಲ್ಲ ವಾಷಿಂಗ್ ಮಿಷನ್.
ಏನ ವಾಷಿಂಗ್ ಮಿಷಿನ್ ಹಾಕ್ಬಿಟ್ರೆ ಅದು ಒಗ್ದಿ ಒಣಗ್ಸಿ ಮುಡ್ಚಿ ಇಕ್ತೈತ ಬಿರುವೊಳಗೆ.
ಅರ್ಥ ಆಯಿತು ಅನಿಸುತ್ತೆ.
ತಗೋ, ಪಾಪ ಮಾಡ್ಕೊಡೋ ಮುದ್ದೆ ತಿನ್ಸ್ತೀನಿ ತುತ್ತು. ಕೋಪ ಕೋಪ ಮಾಡ್ಕೊಬಿಡತ್ತ ಮುದ್ದೆ ತಿನ್ಸು ಪ್ರೀತಿಯಿಂದ.
ಬೇಡ ತಿನ್ನು, ಬೇಡ ತಿನ್ನು. ನನ್ಗೆ ನಿನ್ ಪ್ರೀತಿ ಬೇಕಾಗಿಲ್ಲ, ನಿನ್ ಮಣ್ಣು ಬೇಕಾಗಿಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಸೈ ಸಾಯ್ತೀನಿ ಅಂತ
ವಿಷ ಕೊಟ್ಬಿಡ್ತೀಯ ಅಂತಾರೆ ನೀನು.
ತಕೋ.
ಆ ಮಿಕ್ಕಿದ ಯಾರು ತಿಂತಾರೆ? ಯಾಕೆ ನಾನು ಎಂಜಲ್ ತಿನ್ನೋಳ್ ಥರ ಕಾಣಿಸ್ತೀರಾ?
ಗಂಡನ ಎಂಜಲು ತಿಂದರೆ ಅಮೃತ ಇದ್ದಂಗೆ.
ಹಾ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ವಿಷ ಆಗಿರೋದು ಅಮೃತ ಆಗಿದೆ.
ಹಾ, ಮತ್ತೆ ನೀನು ವಿಷ ತಿನ್ಬಿಟ್ಟು ಕೊಡು, ಅದು ಅಮೃತ ಆಗ್ತೈತೇನೋ, ತಿಂತೀನಿ.
You are insulting me.
ಅಮೃತ ಅಂತ ಅಮೃತ.
ಓಕೆ,
ನೀವು ಬಿಟ್ಟಿರೋದೆಲ್ಲ ತಿನ್ನಕ್ಕೆ ಏನು ಅಷ್ಟು ಚೀಪ್ ಅಲ್ಲ ನಾನು.
ತಿಂದರೆ ತಿನ್ನು, ಆಮೇಲೆ ತಿಂತೀನಿ ನಾನು.
ಮಧ್ಯಾಹ್ನ ಬಂದು ಅದನ್ನೇ ತಿನ್ನು.
ಸಾಕು ಬಿಡ, ತಿಂತೀನಿ.
ಇನ್ಮೇಲೆ ನೀನ್ ಬಿಟ್ಟಿರೋದು ತಿನ್ನೋದೆಲ್ಲ ಮಗಳೇ ಅಲ್ಲ ನಾನು.
ವೇಸ್ಟ್ ಮಾಡಬೇಡ. ಈ ಹತ್ತು ಇದೆಷ್ಟು?
ಒಂದ್ ಕೋಟಿನಾ?
ಐದು ರೂಪಾಯಿ ಇಷ್ಟು, ಐದು ರೂಪಾಯಿ ಇಷ್ಟು, ಐದು ರೂಪಾಯಿ ಇಷ್ಟು, ಐದು ರೂಪಾಯಿ
ಹಾಂ ಹಾಂ ಆ ಬಾಟ್ಲು ನಾನು ಹತ್ತು ರೂಪಾಯಿಗೆ ನುಂಗ್ಕೊಬಿಡಂಗೆ ವೇಸ್ಟ್ ಆಗ್ತೈತೆ ಅಂತ.
ಅದು ಐದು ರೂಪಾಯಿ. ಅಂದರೆ ಇದೆಷ್ಟು?
ನುಂಗ್ಕೊಂಬಂತೆ, ವೇಸ್ಟ್ ಆಗ್ತೈತೆ.
ಹತ್ತು ರೂಪಾಯಿ ಜ್ಯೂಸ್ ಉಳಿಸಿದೆ, ಹತ್ತು ಇಪ್ಪತ್ತು ರೂಪಾಯಿ ಯಾರು ಕೊಡ್ತಾನೆ?
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ನೀನು ಕೊಡಬೇಕು.
ನಾನ್ಯಾಕೆ ಕೊಡ್ಲಿ? ಕುಡಿ.
ಕೆಲಸ ಮಾಡಬೇಕು ಅಲ್ಲಿ.
ಕೊಡ ನನ್ನ ಮೊಬೈಲ.
ಏನಂತದೇ ನಿಕ್ಕಿದ್ಯಾ ಸೀಕ್ರೆಟು?
ನಿಮ್ಮ ಮೊಬೈಲ್ ಹಂಗೆ ಎತ್ಕೊಂಡ ನಾನು.
ಎತ್ಕೊಂಡು ನೋಡು, ಯಾವಳು ಬೇಡ ಅಂದ್ಲು.
ಏನು ಬೇಕು ನಿಮ್ಮ ಮೊಬೈಲ್? ಆಮೇಲೆ ಲಾಕಿ ಕಪ್ ಮಾಡ್ಬಿಟ್ರೆ
ಏನು ಲಾಕ್ ಆಗಲ್ಲ, ಎತ್ಕೊಂಡು ನೋಡು.
ಮೊದಲೇ ಸದಸ್ಯ ಬೇಡ, ನಮ್ಮ ಮೇಲೆ ತಿಕ್ಬಿಡ್ತೀಯಲ್ಲ. ಊರೇ ಒಂದು ಆಗ್ಬೇಕು ಹಂಗೆ ಮಾಡ್ಬಿಡ್ತೀವಿ. ಊರು ಕೇರಿ ಒಂದು ಮಾಡ್ಬಿಡ್ತೀವಿ.
ಅದಕ್ಕೆ ನಾವು ನಿಮ್ಮ ಮೊಬೈಲ್ ಮುಟ್ಟಲ್ಲ, ನಾವು
ಇವತ್ತು ಒಂದು ಆರ್ಡ್ರ್ ಬರ್ತೈತೆ ಫ್ಲಿಪ್ಕಾರ್ಟಿಂದ, ರಿಸೀವ್ ಮಾಡ್ಕೊ, ಫೋನ್ ರಿಸೀವ್ ಮಾಡಿ.
ಮಾಡೋದು ನಾನು.
ನಾನೇನು ವೇಸ್ಟ್ ಆಗೋದು ಅಂತ ಇಂಥವು ಬುಕ್ ಮಾಡಲಿಲ್ಲ, ಕೆಲ್ಸಕ್ಕೆ ಬೇಕಾಗಿರೋದೇ ಬುಕ್ ಮಾಡಿರೋದು.
ಏನು ಕೆಲ್ಸಕ್ಕೆ
ಏನೋ ಒಂದು ನಿನ್ಗೆ ಯಾಕದೆಲ್ಲ?
ಹೇಳ್ಬೇಕು ನನಗೆ. ದೊಡ್ಡವ್ರಂತ ಯಾರು ಇದ್ದಾರೋ?
ನನಗೆ ನೀನು ದೊಡ್ಡೋರಲ್ಲ, ನನಗೆ ನಾನೇ ದೊಡ್ಡೋಳು.
ಹ್ಞೂ, ನೀನೇ ಬಂದ್ಬಿಟ್ಟ ಇಲ್ಲಿಗೆ?
ಇಲ್ಲ ಇನ್ನೇನು ನಾ ನೀನು ಕರ್ಕೊಬಂದ?
ನೀನು ಬೆಳೆಸ್ಬಿಟ್ಟ?
ಇನ್ನೇನು ನೀನು ಗೊಬ್ಬರ ಹಾಕಿ ನೀರು ಹಾಕಿ ಬೆಳೆಸ್ತಾರನ್ನ?
ನೀನೇ ಬೆಳೆದು ನೀನು
ಯಾರು ಇವರೆಲ್ಲ?
ನೀನು ಒಬ್ಬಳೇ ಬೆಳೆದ್ಬಿಟ್ಟ?
ಇನ್ನೇನು
ಸಪೋರ್ಟರ್ ಇಲ್ಲ
ಯಾವ ಸಪೋರ್ಟು ಇಲ್ಲ, ಯಾರೂ ಇಲ್ಲ.
ಬರೋಲೆ.
ನಾನೇ ಅಡುಗೆ ಮಾಡ್ಕೋಬೇಕು, ನಾನೇ ತಿನ್ಬೇಕು. ಎಲ್ಲಿಗೆ ಹೋಗ್ತೀಯಾ?
ಇನ್ನೇನು ನೀನು ಒಬ್ಬಳೇ ಬಂದ ಅಂದಲ್ಲ, ಆಯ್ತು ಬಿಡಂಗಾರೆ.
ಹ್ಞೂ ಹೋಗು, ಹೋಗ್ತಾರೆ ಮೊದಲು.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಆಯ್ತು, ಫೋನ್ ಮಾಡಬಾರ್ದು.
ಯಾವ ಫೋನು ಮಾಡಲ್ಲ, ಹೋಗು, ಹೋಗ್ತಾರೆ ಫಸ್ಟು. ಏನು ನೀನಿದ್ರೇನೆ ಎಲ್ಲ ಬದುಕೋದು ನಾನು. ನಮಗೂ ರೋಷ ಛಲ ಎಲ್ಲ ಐತೆ. ನೀನು ಗೊಬ್ಬರ ಹಾಕ್ಬಿಟ್ಟೆ ನಾನು ಬೆಳ್ಕೊಬಿಟ್ನಾ? ಈ ಭ್ರಮೆ ಎಲ್ಲ ಬಿಟ್ಬಿಡು. ಅವ್ರವ್ರು ಅವ್ರವರೇ ಬೆಳೆಯೋದು, ಯಾರು ಬೆಳೆಯಲ್ಲ, ಬೆಳೆಸಲ್ಲ. ಏನು ಗುರಾಯಿಸ್ತಾ ಇದೆಯಾ?
ಹತ್ರ ಹೊಡೆಯಲ್ಲ, ಕಪಾಳ ಸೀಸ್ಬಿಡ್ತೀನಿ.
ಕಪಾಳ ಹೊಡಿ ನೋಡೋಣ,
ಇದು ಹೆಣ್ಣು ಹುಲಿ.
ಮುರಿದು ಬಿಡ್ತೀನಿ.
ಯಾವತ್ತಿನ ನಾನು ನೋಡಿದ್ನೋ ಅವತ್ತಿಂದ ಹಿಡಿತು ನನಗೆ.
ಕೈ ಹತ್ತದೆಲ್ಲ ಇಕ್ಕೋಬೇಡ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಕೋತಿ ಕುಣಿತೈತ ಮುಖದಲ್ಲಿ. ತಲೆ ಮುಟ್ಟಬೇಡ, ನನ್ಗಾಗಲ್ಲ. ಏನ್ ಪದೇ ಪದೇ ಕೈ ಎತ್ತುತ್ತಾ ಇದೆಯಾ ಏನು?
ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ.
ಇಲ್ಲಿ ತರಕಾರಿಗಳಿದಾವಲ್ಲ, ಇದು ನಮ್ಮ ಸಬ್ಸ್ಕ್ರೈಬರ್ ಕಳಿಸ್ಕೊಟ್ಟಿರೋದು, ತುಂಬ ಖುಷಿ ಆಯಿತು. Thank you so much sister. ಈಗಷ್ಟೇ ನಾನು ಈ ತರಕಾರಿಗಳನ್ನೆಲ್ಲ ರಿಸೀವ್ ಮಾಡಿಕೊಂಡೆ. Thank you so much sister. ಇದೇನು ಕಾಯಿ? ಸೊರೆಕಾಯಿ. ಹಾಂ, ಸೊರೆಕಾಯಿ. ಈ ತರಕಾರಿ ಎಲ್ಲ ನೋಡಿದ್ದೀನಿ ಫ್ರೆಂಡ್ಸ್ ನಾನು. ಇದನ್ನು ನಾನು ಬರೀ ಗೂಗಲಲ್ಲಿ ಫೋಟೋಸಲ್ಲಿ ಸರ್ಚ್ ಮಾಡಿದಾಗ, ವೆಯ್ಟ್ ಲಾಸ್ ಟಿಪ್ಸ್ ಹಂಗೆ ಅಂತ ಸರ್ಚ್ ಮಾಡಿದಾಗ ಮಾತ್ರ ಇದನ್ನು ನೋಡ್ತಿದ್ದೆ ನಾನು. ಫಸ್ಟ್ ಟೈಮ್ ಇದನ್ನು ಲೈವಲ್ಲಿ ನೋಡ್ತಾ ಇರೋದು. ತರಕಾರಿ ಅಂಗಡಿಯಲ್ಲೂ ನೋಡಿರ್ತೀನಿ ಅಂತ ಅನ್ಕೋತೀನಿ. ಇದನ್ನು ಹೆಂಗೆ ಮಾಡೋದೇನೋ ಗೊತ್ತಿಲ್ಲ. ಇದರಲ್ಲಿ ಏನು ರೆಸಿಪಿ ಮಾಡ್ಬೋದು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೆಂಗೆ ಮಾಡೋದು ಇದು ಅಂತ, ಪಲ್ಯ ಗಿಲ್ಯ ಮಾಡ್ಬೋದಾ ಏನು ಅಂತ ನೋಡ್ತೀನಿ. ಇಷ್ಟೊಂದೆಲ್ಲ ತರಕಾರಿ ಕಳಿಸ್ಕೊಟ್ಟಾರೆ ನನಗೋಸ್ಕರ. Thank you so much sister. ಈ ವಾರ full varieties of vegetables recipes I do I cook. ಮತ್ತು ಈ ಎಲೆಕೋಸು ಸಹ, ಸಾರಿ ಹೂಕೋಸು ಹೂಕೋಸು ತರಲ್ಲ ಫ್ರೆಂಡ್ಸ್ ಮನೇಲಿ ಶಿವ, ನಾನು ಕೇಳಿ ಕೇಳಿ ಸುಮ್ಮನಾಗ್ಬಿಡ್ತೀನಿ. ಇದ್ರಲ್ಲಿ ನಾನು ಗೋಬಿ ಮಾಡ್ಕೊಡ್ತೀನಿ ಶಿವಾಗೆ.
ವಾವ್.
ಇದು ಸಿಕ್ಕಾಪಟ್ಟೆ ಫೇವ್ರೆಟ್ಟು ಹಾಗಲಕಾಯಿ ನನಗೆ. ಎಲ್ಲ ತರಕಾರಿಗಳು ಇದ್ದಾವೆ. Thank you so much sister. ಇದನ್ನು ಹಿಂಗಿಂಗೆ ಇಟ್ಕೋತೀನಿ ಕವರಲ್ಲೇನೆ, ನೀಟಾಗೈತೆ. ಬರ್ತೈತೆ ಅಂತ ವೆಯ್ಟ್ ಮಾಡ್ತಿದ್ದೆ, ನಾನೇ ಫೋನ್ ಮಾಡಿ ಕರಿತಿದ್ದೆ ಬಾ ಬಾ ಅಂತ. ಈಗ ಶಿವಾಗ ಗೊತ್ತಾಗ್ದಿರ ಹೆಂಗಪ್ಪ ವೀಡಿಯೋ ಮಾಡೋದು ಹೊರಗಡೆ ಅಂತ ನೋಡ್ತಾ ಇದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತ. Hi, hello black man, how are you ಡಾ? ಸಾಕು ಸಾಕು ಸಾಕು. ಇಲ್ಲಿ ಶಿವ ಶಿವ ಇಲ್ಲ. ಈ ಸೊಂದಿಗೊಂದಿಲ್ಲ ಅನ್ಕೋಗಿದ್ದೆ, ಕಳ್ಳಂತರನೇ ಇದೆಯಾ ಬಾ.
ತಗೋಬಾರ ಅರವತ್ತು ರೂಪಾಯಿ ಸಿಕ್ಸ್ಟಿ.
ಹಾಂ,
ಅಷ್ಟೇ ಕೋಲ್ಡ್ ಆಗಲಿ ಅಂದ್ರೆ ಹುರಿತಾವಲ್ಲ ಹಂಗೆ.
ಮನೆ ತನಕ ತಗು ತಂದು ಕೊಡಬೇಕು. ಉರಿತಾರೆ ಅಂದ್ರೆ
ಹೋಗಿ ಬರ.
ಹೈ ಹೋಗ, ಹೋಗ್ತಾರು, ಕಾಣಿಸ್ಬೇಡ. ಏನ
ಹೋಗೋದ್ರ ಹಂಗೈತೆ ಬರ.
ನಾನು ನಿಮ್ಮಿಬ್ಬರನ್ನು ನೋಡಿದ್ರೆ ಆಗ್ತಾ ಇಲ್ಲ. ಹೋಗ್ತಾರೋ, ಹೋಗಾಚೆ ಹೋಗ್ತಾರು, ಬರ್ಬೇಡ ನಂತರ.
ಏನಾಯ್ತು ಇವತ್ತು ಹಿಂಗಾಡ್ತಿದ್ಯಾ? ಹುಚ್ಚನ ಏನಾದ್ರು ಕಚ್ಬಿಡ್ತಾ? ಇಬ್ರು ಒಂದೊಂದ್ ದಿಕ್ಕಲ್ಲಿ ಹೋಗ್ತಿದ್ದೀರಾ. ನನ್ಗಿಬ್ರು ಬೇಡ, ನನ್ ಪಾಡಗ್ ನಾನು ಮನೆಗೆ ಹೋಗಿ ಮಲ್ಕೋತೀನಿ. ಥು, ತಲೆನೋವು ಇಲ್ಲಿ ಮಾತ್ರ. ಒಂದೊಂದ್ಸಲ ರೇಗಾಡ್ತೀಯ, ಒಂದೊಂದ್ಸಲ ನಗ್ತೀಯ. ದೆವ್ವ ಏನಾದ್ರು ಹಿಡ್ಕೊಂಡೈತಾ?
ಇವನ್ ಮೇಲೂ ಫ್ರಾಂಕ್ ಫ್ರೆಂಡ್ಸ್ ಇವತ್ತು, ಟಾಮು ಮೇಲೂ ಫ್ರಾಂಕು. ಟಾಮಲು ಹೋಗೇ ಬಿಟ್ಟ. ಟಾಮಲು ಸುಮ್ಮನೆ ಫ್ರಾಂಕ್ ಇದು, ನೀನು ಸೀರಿಯಸ್ ಆಗಿ ತಗೊಂಡು ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ಹಿಂಗೆ? ಫ್ರಾಂಕ್ ಇದು, ಫ್ರಾಂಕು ಸರಿನಾ?
ಓ ಫ್ರಾಂಕಾ, ನಾನು ಸೀರಿಯಸ್ ಅನ್ಕೊಂಡೆ.
ಇದೆಲ್ಲ ಲೈಫಲ್ಲಿ ಕಾಮನು. ಸರಿ ಬಾ, ಮನೆಯೊಳಗೆ ಹೋಗೋಣ ನಾವು. ಪಾಪ ಮಗು,
ಮಗುನಾ? ಯಾರು? ನನ್ನಿಂದ ಯಾರು ಇಲ್ವಲ್ಲ?
ಮಲ್ಕೊಮ್ಮ ನೀನು. ಇನ್ನೊಂದ್ಸಲ ಫ್ರಾಂಕ್ ಅಂತ ಫಸ್ಟೇ ಹೇಳ್ಬಿಡ್ತೀನಿ ನಿನ್ಗಾಯ್ತಾ?
ಅದೇ ಮೊದ್ಲೇ ಹೇಳ್ಬೇಕಲ್ವ ನನ್ಗೆ. ನಾನ್ ಸೀರಿಯಸ್ ಆಗಿ ತಗೊಂಡ್ ಮನೆ ಬಿಟ್ಟು ಹೋಗೋಣ ಅಂತ ಪ್ಲಾನ್ ಮಾಡಿದ್ದೆ.
ಬೆಳಗ್ಗೆಯಿಂದ ಉರಿತಾ ಇದೆಯಾ ಅಂದ್ಬಿಟ್ಟು ಐಸ್ ಕ್ರೀಮ್ ತಂದ್ಕೊಟ್ಟಿದ್ದೀನಿ. ಇದನ್ನು ತಿನ್ಬಿಟ್ಟು ಕೋಲ್ಡ್ ಆಗಲ್ಲ ನಾನು, ಇನ್ನೂ ರೊಚ್ಚಿಗೆ ಎತ್ತೀನಿ. ಇದೊಂಥರ ಎನರ್ಜಿ ಬೂಸ್ಟರ್ ಅಲ್ಲ, ತಿನ್ಬಿಟ್ಟು ಇನ್ನೂ ರೊಚ್ಚಿಗೆ ಹೇಳ್ತೀನಿ. ಏನೋ ಅಂದರೆ ಈ ಥರ ನಾವು ಮುನ್ಸ್ಕೊಳ್ಳೋ ಥರ, ಕೋಪ ಮಾಡ್ಕೊಳ್ಳೋ ಥರ ಫ್ರಾಂಕ್ ಮಾಡಿದ್ರೆ ತಿಂಡಿಗಳು ಬರ್ತವೆ ಅಂತ ಆಯಿತು.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಹ್ಞೂ ಈ ಟಿಪ್ನ ಒನ್ ಅವರ್ ಆದರೂ ದಿನಕ್ಕೆ ನಾನು ಟ್ರೈ ಮಾಡಿದ್ರೆ ತಿಂಡಿಗಳು ಸಿಗ್ತವೆ. ಕಾಡಿದ್ರೆ ಬೇಡದ್ರೆ ಸಿಗಲ್ಲ ಅಂತ ಅರ್ಥ ಆಯಿತು. ಹ್ಞೂ ಹಾಯ್ ಫ್ರೆಂಡ್ಸ್, ಈಗ ಸಂಜೆ ಏಳು ಗಂಟೆ ಆಗ್ತಾ ಬಂತು. ನಾನು ಫ್ರೆಶ್ ಆಗಿ ದೇವ್ರ ಗುಡಿನ ಕ್ಲೀನ್ ಮಾಡಿಕೊಂಡೆ. ಶಿವ ಇನ್ನೂ ಬಂದಿಲ್ಲ. ನಾನು ಯಾವಾಗಲೇ ಫ್ರಾಂಕ್ ಮಾಡಬೇಕು ಅಂದ್ಕೊಂಡಾಗ ಹೊರಗಡೆ ಕೆಲಸ ಐತೆ ಹೊರಗಡೆ ಕೆಲಸ ಐತೆ ಅಂತ ತಪ್ಪಿಸ್ಕೊಂಡು ಹೋಗ್ಬಿಡ್ತಿದ್ದೆ. ಈಗ ಬರ್ತಾ ಐತೆ, ಈಗ ಮತ್ತೆ ಸ್ಟಾರ್ಟ್ ಮಾಡಬೇಕು. ಕೆಲಸ ಮುಗಿಸ್ಕೊಂಬಂದೈತೆ, ಪರ್ ಫ್ರಾಂಕ್ ಮಾಡೋಕ್ಕೆ ಅಯ್ಯೋ ಅನ್ನಿಸ್ತೈತೆ ಫ್ರೆಂಡ್ಸ್. ಆದರೂ ಮಾಡಲೇಬೇಕು. ಚಾಲೆಂಜ್ ತೊಗೊಂಡ್ಮೇಲೆ ಸ್ಟಾಪ್ ಮಾಡೋಂಗಿಲ್ಲ, ಮಾಡಲೇಬೇಕು. ಇನ್ನೊಂದು ಸ್ವಲ್ಪ ಕಾಡಿಸ್ಬಿಟ್ಟು ಹೇಳ್ಬಿಡ್ತೀನಿ ಫ್ರೆಂಡ್ಸ್, ಪಾಪ ಸುಸ್ತಾಗಿರ್ತೈತೆ.
ಏನು ಬರ್ತಿದ್ದೀ?
ಲವ್ ಲೆಟ್ರ್ ಬರೀತಾ ಇದ್ದೀನಿ,
ಬೇಲ್ಪುರಿ ಮಾಡೋ ದಿವಸ. ಬೇಲ್ ಬೇಲ್
ಮಾಡ್ಕೊತೀನಿ, ಕೈ ಇಲ್ಲ
ಅದೇ ಕೈ
ಮಾಡ್ಕೊತೀನಿ.
ಹೆಂಡತಿ ಇರ್ಬೇಕಾದ್ರೆ ಏನಕ್ಕೆ
ಅಂದರೆ ಹೆಂಡ್ತಿ ಮನೆ ಕೆಲಸ ತೊಳಂತನಾ? ಮಾಡ್ಕೊತೀನಿ ಬೇಕಾದರೆ, ಇಲ್ಲ ಬಿದ್ದಿರು.
ಬಿಡಲಿ ಹೇಳಕ್ ಬೇಡ.
ಹ್ಞೂ ಮಾಡ್ತೀನಿ, ಕನ್ಸ್ಕೊಂತಾ ಇರೋ ರಾತ್ರಿ ಮಾಡ್ಕೊಡ್ತೀನಿ ಅಂತ.
ಕನ್ಸ್ಕೊಂಡ್ರೆ ಬಂದ್ಬಿಡುತ್ತೆ. ಮಧುರಮ್ ಜನ ಕರ್ಕೋಗಲ್ಲ.
ನೀನು ಕರ್ಕೊಂಡೋಗಿಲ್ಲ ನನ್ನ ಕೈ ಕಾಲ ಇಲ್ಲ ಜಾತ್ರೆಗೆ ಹೋಗೋಕ್ಕೆ. ಈ ಥರ ಬ್ಲ್ಯಾಕ್ ಮೇಲೆಲ್ಲ ಇಕ್ಕೋಬೇಡ ನನ್ನ ಹತ್ರ.
ಹತ್ತು ಗಂಟೆ ಆಯಿತು, ಮಲ್ಗಲ್ಲ?
ನಿನ್ನ ಟೈಮಿಂಗ್ ಸಿಕ್ಕಿದಾಗೆ ನಾನು ಮಲಗಬೇಕಾ? ನಂಗೆ ಇಷ್ಟ ಬಂದಾಗ ನಾನು ಮಲಗ್ತೀನಿ, ನನ್ನ ನಿದ್ದೆ ಬಂದಾಗ ನಾನು ಮಲಗ್ತೀನಿ. ನೀನು ಇವಾಗ ಊಟ ತಿಂದೆ, ನಾನು ಕೇಳ್ಬಿಡ್ತಿಂದ?
ಯಾಕೆ ಯಾಕೆ?
ಓಕೆ, ಪಟ್ಟಿ ಅದೇ
ಏನು
ಎಷ್ಟು
ದಪ್ಪ ಇದ್ರೆ ನಾನು ತಿಂತೀನಿ, ನಾನು ದಪ್ಪ ಆಗಿದ್ದೀನಿ, ನೀನು ತಿನ್ನು.
ಹ್ಞೂ, ಕೈಯೇ ನೋಡಿಲ್ವಲ್ಲ ಅವಳ್ದ?
ಮತ್ತೆ ಇಷ್ಟು ದಿನ ಏನು ನೋಡ್ತಾ ಇದ್ದೆ?
ನೋಡಿಲ್ವಾ?
ಕಣ್ಣು ಹಾಕ್ಬಿಟ್ಟಾ? ನನ್ನ ದಪ್ಪ ಇರೋದ್ರ ಮೇಲೆನೆ ಕಣ್ಣಲ್ಲ ನಿನ್ಗೆ ಯಾವಾಗ್ಲೂ. ನೀನು ತಿನ್ ದಪ್ಪ ಆಗು. ಯಾರು ನಿರಾಳವಾಗಿ ನೆಮ್ಮದಿಯಾಗಿರ್ತಾರೋ ಅವ್ರು ದಪ್ಪ ಆಗ್ತಾರೆ, ಯಾರು ಹೊಟ್ಟೆ ಕಿಚ್ಚು ಪಡ್ತಾರೋ ಅವ್ರು ಸಣ್ಣ ಇರ್ತಾರೆ.
ಒಂದೇ ಏಟ್ಗೆ ಫಿಫ್ಟಿ ಫಿಫ್ಟಿ.
ಥೂ,
ರಂಗೋಲಿ ಬೆಳಕಿದ್ದವೋ ತಿಂಗಳು.
ನೀನು ಆಡ ಹಾಡು ಕೇಳ್ಬಿಟ್ರೆ ದೇವ್ರು ಓಡೋಗ್ಬಿಡ್ತೈತೆ. ಯಾವತ್ತೂ ದೇವ್ರ ಮುಂದೆ ಆಡಕ್ಕೆ ಹೋಗ್ಬೇಡ.
ಯಾಕೆ?
ಏನು ಪದೇ ಪದೇ ಚೆಕ್ ಮಾಡಿ ನೋಡ್ತಾ ಇದೀಯಾ?
ನಾವೇ ನೋಡ್ಕೋತೀವಿ.
ಹೆಂಗೈತೆ ಮೈಗೆ?
ಮೈಗೆ ಬೇಸ್ ತಣ್ಣಗಾಯ್ತದೆ, ಬಿಸಿ ಆಯ್ತದೆ.
ಬಿಸಿ ಮಾಡ್ತೀನಿ ರೀ ಈಗ.
ಹೋಗಿ ಅಡುಗೆ ಮಾಡೋಕೆ.
ಯಾವ ಅಡುಗೆನೂ ಇಲ್ಲ, ಬಿತ್ಕೋ ಹಂಗೆ, ಬೇಕಾದ್ರೆ ಮಾಡ್ಕೊತೀನಿ.
ಹಂಗೆಲ್ಲ ಬಿಡ್ತಾಳೆ ಇಷ್ಟೊತ್ತಲ್ಲಿ.
ಇಷ್ಟೊತ್ತಲ್ಲಿ ರಂಗೋಲಿ ಬಿಡಬಾರ್ದು ಅಂತ ರೂಲ್ಸ್ ಇಲ್ಲ. ಏನು ನೀನು ನನಗೆ ಹಂಗೆ ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳೋದು ಏನು ನಿನಗೆ? ಏನು ಅಧಿಕಾರ ಐತೆ ಅಂತ ಹೇಳ್ತಾ ಇದೀಯಾ ಪದೇ ಪದೇ?
ಅದಕ್ಕೆ ಇಟ್ಕೊಳ್ಳೋದು.
ಯಾವ ಅಧಿಕಾರನೂ ಇಲ್ಲ. ಛೇ, ನಿನ್ನಿಂದ ರಂಗೋಲಿನೂ ಬರ್ತಾ ಇಲ್ಲ.
A few moments later.
ಸರಿ ಬಾಯ್ ಹೇಳು. ಅಲ್ಲಿ
ಬಾಯ್. ಹ್ಞೂ, ಡೈರೆಕ್ಟಾನೆ.
ಡೈಲಾಗ್ ಅಲ್ಲಪ್ಪಿ, ಬಾಯ್ ಹೇಳ್ಬಿಟ್ಟು ಮಲ್ಕೋತಾ ಇದೆಯಲ್ಲ,
ಹ್ಞೂ,
ಯಾಕೆ ಕೋಪ ಮಾಡ್ಕೊಂಡಿಲ್ಲ ಬೆಳಗ್ಗೆಯಿಂದ?
ಏನು ಕೋಪ ಮಾಡ್ಕೊಂಡ್ರೆ? ಕೋಪ ಮಾಡ್ಕೊಂಡ್ರೆ ಮುನ್ಸ್ಕೊಂಡು ಒಂದು ವಾರ ಮಲ್ಕೋತೀನಿ ಅದಕ್ಕೆ.
ಅಲ್ಲ, ನಾನು ಬೆಳಗ್ಗೆಯಿಂದ ಗುರ್ರ ಅಂತ ಇದ್ರೆ ಯಾಕೆ ಕೋಪ ಮಾಡ್ಕೊಂಡಿಲ್ಲ ನೀನು?
ಅಂದರೆ ಒಂದು ನೋಡ್ತೀಯಲ್ಲ, ಒಂದು ವಾರ ಮುನ್ಸ್ಕೊಂಡ್ಬಿಡ್ತೀವಿ ಅದಕ್ಕೆ ಊಟ ಹಾಕೋದಕ್ಕೆ.
ಶಿವ ಏನಾರ ನನ್ನ ನಾನು ಕೋಪ ಮಾಡ್ಕೊಂಡಾಗ ಏನಾರು ರೇಗಿದ್ರೆ ಒಂದು ವಾರ ಅಡುಗೆ ಮಾಡಲ್ಲ ಫ್ರೆಂಡ್ಸ್.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನನ್ನ ಹತ್ರ ಕೋಪ ಮಾಡ್ಕೋಬಾರ್ದು, ನಾನೇ ಎಷ್ಟೇ ಕೋಪ ಮಾಡ್ಕೊಂಡ್ರು.
ಹ್ಞೂ,
ನಿನ್ ಕೋಪ ಬಂದ್ರೆ ಏನು ಮಾಡ್ತೀಯಾ?
ನಮ್ಮ ಕೋಪ ಬರೋದು ಮಾಡಿ ಹೋಗಿ ಮಾಡೋಕೆ ಅಡುಗೆ.
ಮತ್ತೆ ಅಡುಗೆ ಫ್ರೆಂಡ್ಸ್. ನಾನು ಕಡಲೆಕಾಳು ಮಸಾಲೆನ ಹೋಗಿ ಹೋಗಿ ಚಿಕನ್ ಸಾರು ಮಾಡ್ದಂಗೆ ಮಾಡಿದೆ. ಬೆಳಗ್ಗೆಯಿಂದ ಮಾಡಿ ಮಾಡಿ ಅಡುಗೆ ಸ್ಟಾರ್ಟ್ ಆಗೈತೆ, ಸಾಕಾಗೈತೆ ಫ್ರೆಂಡ್ಸ್ ನನಗೆ. ಹೇಳ್ಬಾರ್ದು ಅವ್ರ ಹೊಟ್ಟೆ ಅವ್ರ ಪಾಡು ಹಾಗೆ. ಆರು ಗಂಟೆಗೆ ಒಂದ್ಸಲ, ಏಳು ಗಂಟೆಗೆ ಒಂದ್ಸಲ.
ಆಯ್ತು ಹೋಗೆ ಹೇಳ ಆಯ್ತು.
ದೃಷ್ಟಿ ಮಾಡ್ತಾ ಇಲ್ಲ ಹೇಳ್ತಾ ಇರೋದು. ಆಮೇಲೆ ಓ ಶಿವಣ್ಣಗೆ ಅಡುಗೆ ಮಾಡಾಕ್ತಾ ಇಲ್ಲ, ಶಿವಣ್ಣ ಕೇಳ್ತಾ ಇದ್ರು ಅಂತ ಅನ್ಕೋತಾರಲ್ಲ. ಮಾಡಿದ್ದೆ ಫ್ರೆಂಡ್ಸ್, ಅನ್ನನ ಖಾಲಿ ಆಗೈತೆ ಮತ್ತೆ ಮಾಡಿಕೊಡು ಅಂತೈತೆ ಈಗ. ಯಾಕೆ ಶಿವಣ್ಣ ಎಷ್ಟೇ ನಾನು ರೇಗಾಡಿದ್ರು ಅದು ಇದು ಫ್ರ್ಯಾಂಕ್ ಮಾಡಿದ್ರು ಕೋಪ ಮಾಡ್ಕೊಳ್ಳಲ್ಲ ಅಂದರೆ, ನನ್ನ ಮೇಲೆ ಏನಾರ ಕೋಪ ಮಾಡಿಕೊಂಡ್ರೆ ನಾನು ಒಂದು ವಾರ ಅಡುಗೆ ಮಾಡಲ್ಲ ಫ್ರೆಂಡ್ಸ್. ಹೋಟ್ಲಿಂದ ತಂದು ತಂದು ದುಡ್ಡು ಖಾಲಿ ಆಗ್ತೈತೆ, ಅದಕ್ಕೆ ಕೋಪ ಮಾಡ್ಕೊಳ್ಳಲ್ಲ. ಹಂಗಂತ ಈ ತಲೆ ಕೋಪ ಮಾಡ್ಕೊಳ್ಳಲ್ಲ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ಕೋಪ ಬಂದರೆ ಏನು ಮಾಡ್ತೈತೆ ಅಂದರೆ ಸೈಲೆಂಟಾಗೇ ಇರ್ತೈತೆ. ನಮ್ಮ ಹತ್ರ ಹೊಡೆಯೋದು, ರೈಸ್ ಆಗೋದು ಅದೆಲ್ಲ ಸೀನ್ಗಳಿರಲ್ಲ ಫ್ರೆಂಡ್ಸ್. ಮೊದಲಿತ್ತು, ಆವಾಗ ನಾನು ಅಮಾಯಕಿ ಆಗಿದ್ದಾಗ ರೈಸ್ ಆಗ್ತಾಯಿತ್ತು. ಇವಾಗ ನಾನು ಬುದ್ಧಿವಂತೆ ಆದರೆ ಇವಾಗ ಕೋಲ್ಡ್ ಆಯಿತು ಅಷ್ಟೇ ಫ್ರೆಂಡ್ಸ್. So simple. ಇಷ್ಟೊತ್ತು ಚೆನ್ನಾಗಿದ್ದಲ್ಲಪ್ಪ, ಊದ್ಕೊಂಡಿದ್ಯಾ?
Bye, good night.
Okay friends, bye, good night. ನಿದ್ದೆ ಬರ್ತೈತೆ ಪಾಪ ಶಿವಾಗ, ಅದಕ್ಕೆ ಬಾಯ್ ಬಾಯ್.